Hi friends, welcome back to my YouTube channel Sinchana Hassan Kannada vlogs. ನಾನು ಸಿಂಚನ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬರ್ತೀನಿ ಇರು. ಸೊ ಇವತ್ತು ಬುಧವಾರ ಸಂಜೆ ಐದು ಗಂಟೆ ಆಗಿದೆ. ಬಂದೆ. ಇವಾಗ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾರ್ಕಿಗೆ ಅಂತ ಹೋಗ್ತಾ ಇದ್ದೀವಿ. ಸೊ ಹಾಂ, ಚಪ್ಪಲಿ ಹಾಕೊಂಡಾ? ಸರಿ. ಸೊ ಸಿಲ್ವರ್ ಜೂಬ್ಲಿ ಪಾರ್ಕಿಗೆ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೋಡೋಣ, ಅಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು ನನ್ನ ತಂಗಿ. ಅದಕ್ಕೆ ಒಂದ್ಸಲ ವಿಸಿಟ್ ಮಾಡಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ಎಲ್ಲರೂ. ನಾನು, ಹರಿ, ಗವಿ, ವಿಸ್ಮಯ, ಸಾನ್ವಿ ಎಲ್ಲ. ಸೊ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀರಿ. ಬಾಯ್. ನಾವು ಪಾರ್ಕ್ ಹತ್ರ ಬಂದ್ವಿ. ಹರಿ ನನ್ನ ಗವಿನ ಬಿಟ್ಬಿಟ್ಟು ವಿಸ್ಮಯ ಮತ್ತು ಸಾನ್ವಿ ಕರ್ಕೊಂಬರ್ತೀನಿ ಅಂತ ಹೋದರು. ಸೊ ಇದು ಬಿ ಎಮ್ ರೋಡಲ್ಲಿರೋದು. ಹೋಟೆಲ್ ಶ್ರೀಕೃಷ್ಣ ಇದೆಯಲ್ಲ, ಅದ್ರ ಆಪೋಸಿಟ್ ಇರೋದು ಸಿಲ್ವರ್ ಜೂಬ್ಲಿ ಆರ್ಚರ್ಡ್ ಪಾರ್ಕ್ ಅಂತ ಬಿ ಎಮ್ ರೋಡಲ್ಲಿ ಇದೆ. ಸೊ ಹಾಸನಲ್ಲಿರೋರು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಸೊ ಇದು ಎಂಟ್ರೆನ್ಸು. ಎಂಟ್ರೆನ್ಸಿಗೆ ಬಂದ ತಕ್ಷಣವೇ ಒಂದು ಒಳ್ಳೆ ವ್ಯೂ ಇದೆ, ಚೆನ್ನಾಗಿದೆ. ಈ ಸೈಡು ಒಳ್ಳೆ ರೀಲ್ಸ್ ಮಾಡೋಕ್ಕಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತು ಮತ್ತು ರೈಟ್ ಸೈಡು ಒಂದು ದೊಡ್ಡ ಮರ ಇತ್ತು, ಒಂಥರ ಹರಳಿಕಟ್ಟೆ ಥರ ಕಟ್ಟಿದ್ರು ಅಲ್ಲಿ. ಸೊ ಇದು ತುಂಬ ಚೆನ್ನಾಗಿದೆ. ಈ ಹಳ್ಳಿಗಳ ಸೈಡಲ್ಲಿ ಇವಾಗಂತೂ ನೋಡೋಕ್ಕೆ ಸಿಗಲ್ಲ ಬಿಡಿ. ಅವಾಗಂತೂ ಒಂದು ಹರಳಿ ಮರದ ಕೆಳಗಡೆ ಒಂದು ದೊಡ್ಡ ಕಟ್ಟೆ ಅಂತ ಕಟ್ಬಿಡೋರು. ಹರಳಿ ಕಟ್ಟೆ ಅಂತಲೇ ಹೇಳಿಬಿಟ್ಟು ಅಲ್ಲಿ ಕೂತ್ಕೊಂಡು ಮಾತಾಡೋದು, ಆಟ ಆಡೋದು, ಚೌಕಾಬಾರ, ಒಳ್ಳೆ ಕ ಇದು ಕಲ್ಲಿ ಪಿಲ್ಲಿ ಅಂತೀವಿ ನಾವು, ಆ ಆಟ ಎಷ್ಟು ಚೆಂದ ಅದೆಲ್ಲ. ಅಂದರೆ ಹಿಂದೆ ಇದ್ದಿದ್ದೇ ಎಷ್ಟೋ ಚೆನ್ನಾಗಿರುತ್ತೆ ಜೀವನ, ಈ ಜೀವನ ಬೇಡ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಲ. ಹಿಂದಿನ ಜೀವನನೇ ಬೆಸ್ಟ್ ಅಂತ ಅನಿಸುತ್ತೆ. ಸೊ ಇದು ತೋಟಗಾರಿಕೆ ಇಲಾಖೆಯವರು ಈ ಪಾರ್ಕ್ನ ಮಾಡಿರೋದ್ರಿಂದ ಅವ್ರ ಆಫೀಸು ಕೂಡ ಈ ಪಾರ್ಕ್ ಒಳಗಡೆನೇ ಇದೆ. ಸೊ ನಾನು ಗವಿ ಇಬ್ಬರು ನಡ್ಕೊಂಡು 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 ಬರ್ತಾಯಿದ್ವು. ಅದಕ್ಕೋಸ್ಕರ ಫೋನಾಗೆ ಶೇಕ್ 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 ಆಗ್ತಾಯಿದೆ ಅಷ್ಟೇ. ಸೊ ನೆಕ್ಸ್ಟು ಸುತ್ತ ಮರಗಳು, ಅಷ್ಟು ಮರಗಳು ಈಗಂತೂ ಸಿಟಿ ಕಡೆ ನೋಡೋಕ್ಕೆ ಸಿಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಹುಲ್ಲು, ಹಸಿರು ಹುಲ್ಲುಗಳಂತೂ ಸಿಗೋದೇ ಇಲ್ಲ ಹಳ್ಳಿ ಕಡೆ ಬಿಟ್ಟರೆ. ಅದು ಹಳ್ಳಿ ಕಡೆ ಮಳೆ ಆದಾಗ ಮಾತ್ರ ಈ ಬದ ಸೈಡ್ ಬದಗಳಲ್ಲೆಲ್ಲ ಈ ಥರ ಹಸಿರು ಹುಲ್ಲು ಚಿಗುರಿರುತ್ತೆ. ಅದೂ ದನ ಎಲ್ಲನೂ ಕಟ್ಟಾಕಿ ತಿನ್ಸ್ಕೊತಾರೆ ಕೆಲವರು. ಈಗಂತೂ ಈ ಹಸಿರು ಹುಲ್ಲು ನೋಡೋದು ಪಾರ್ಕಿಗೆ ಹೋಗಿ ನೋಡಬೇಕು ಅನಿಸುತ್ತೆ. ಸಿಟಿ ಕಡೆ ಎಲ್ಲ, ಹಳ್ಳಿ ಕಡೆ ನೋಡ್ಬೋದಷ್ಟೇ ಮಳೆ ಬಂದರೆ. ಸಿಟಿ ಕಡೆ ಅಂತೂ ಪಾರ್ಕಲ್ಲಿ ನೋಡ್ಬೋದಷ್ಟೇ. ಸೊ ಒಳ್ಳೊಳ್ಳೆ ವೆರ್ ವೆರೈಟಿ ಮರಗಳು, ಗಿಡಗಳು, ಶೋಸ್ ಗಿಡಸ್ಗಳೆಲ್ಲನೂ ಹಾಕಿದರು, ತುಂಬಾ ಚೆನ್ನಾಗಿತ್ತು. ಸೊ ಇನ್ನೊಂದು ಟ್ರೀ, ಅದು ಯಾವ ಟ್ರೀ ಅಂತ ನನಗೆ ಗೊತ್ತಿಲ್ಲ, ಫುಲ್ಲು ಉದ್ದ ಟ್ರೀ ಅದು. ಕೆಳಗಡೆಯಿಂದನೂ ಅದು ಒಂಥರ ಲೀವ್ಸ್ ಲೀವ್ಸು ಮೇಲ್ಗಡೆಗಂತನೂ ಉದ್ದ ಅದು ಟ್ರೀ, ತುಂಬ ಚೆನ್ನಾಗಿತ್ತು.
ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಪಾರ್ಕ್ನ. ನಾನು ಫಸ್ಟ್ ಟೈಮ್ ಹೋಗಿದ್ದು, ನನಗೆ ಗೊತ್ತಿರಲಿಲ್ಲ. ಸೊ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟು ಹಳ್ಸಿನ ಮರ, ಇಲ್ಲಿ ಹಳ್ಸಿನ ಮರ ಇದೆ. ಹಳ್ಸಿನ ಮರದಲ್ಲಿ ಹೇಗೆ ಅಂದರೆ ಎಷ್ಟು ಕಾಯಿ ಬಿಟ್ಟಿದ್ದೇವೆ ನೀವು ನೋಡ್ತಾ ಇರ್ಬೋದು. ಒಂದು ಸಣ್ಣ ನೋಡಿ ಇಲ್ಲೊಂದು ತೋರಿಸ್ತೀನಿ, ಒಂದು ಸಣ್ಣ ಕೊಂಬೆ ಟೈಪ್ ಇದೆ, ಅದರಲ್ಲಿ ಮೂರು ಕಾಯಿ ಬಿಟ್ಟಿದೆ. ಅದೇನು ಭಾರ ತಡೆಯುತ್ತೋ ಇಲ್ಲ ಬಿದೋಗ್ಬಿಡುತ್ತೆ ಅಂತ ಅನಿಸುತ್ತೆ, ಭಾರ ತಡೆಯೋಕ್ಕಾಗ್ದಲೇ. ಸೊ ತುಂಬ ಹಳ್ಸಿನಕಾಯಿ ಬಿಟ್ಟಿತ್ತು ಅಲ್ಲಿ. ತುಂಬ ಹಳ್ಸಿನ ಹಣ್ಣು ಹಣ್ಣಾಗಿರಲಿಲ್ಲ, ಎಲ್ಲ ಕಾಯಿ. ಹಳ್ಸಿನ ಮರ ಮತ್ತು ಸಪೋಟ ಮರನೇ ಜಾಸ್ತಿ ಇದ್ದಿದ್ದು. ಅಂದರೆ ಸಪೋಟ ಮರ ಎಷ್ಟು ಅಂದರೆ ಈ ಸಪೋಟ ಹಣ್ಣುಗಳು ಎಲೆಗೊಂದು ಕಾಯಿ ಇದ್ವು. ಸೊ ಇಲ್ಲೂ ಒಂದು ಹಳ್ಸಿನ ಮರ ಇದೆ, ಅಲ್ಲೂ ಅಷ್ಟೇ ಹೆಂಗೆ ಹಳ್ಸಿನ ಹಣ್ಣು ಬಿಟ್ಟಿದೆ ಅಂತ ತೋರಿಸ್ತೀನಿ ನಾನು ಝೂಮ್ ಹಾಕಿ ನಿಮಗೆ. ಸೊ ಯಾರೋ ಒಬ್ಬರು ಅಲ್ಲಿ ಯೋಗ ಮಾಡ್ತಾ ಕೂತಿದ್ರು, ನನಗೆ ಭಯ ಆಗ್ಬಿಡ್ತು, ಅಯ್ಯೋ ನನ್ನೇ ವಿಡಿಯೋ ಮಾಡ್ಕೊತಾ ಇದ್ದಾರೆ ಇವರು ಅಂತ ಏನೋ ಅನ್ಕೊತಾರೋ ಏನೋ ಅಂತ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕ ಕೊಂಬೆ ಟೈಪ್ ಇದೆ, ಅದರಲ್ಲೇ ಅಷ್ಟು ಹಳ್ಸಿನಕಾಯಿ ಬಿಟ್ಟಿದೆ ಅಂತ. ಒಂದು ಒಳ್ಳೆ ಒಳ್ಳೆ ತಳಿಗಳನ್ನ ಹಾಕಿರ್ತಾರೆ ಇಲ್ಲಿ. ಇಲ್ಲಿ ಗಿಡಗಳು ಇದೆ, ಮಾರಕ್ಕೆ ಅಂತ ಇಟ್ಟಿದ್ದಾರೆ. ಆ ಸೈಡ್ ಇದೆ, ನಾನು ಅದನ್ನೊಂದು ವಿಡಿಯೋ ಮಾಡ್ಕೊಬೇಕಾಗಿತ್ತು. ಸೊ ಗಿಡಗಳು ನಮ್ಗೆ ಯಾವ್ಯಾವ ಗಿಡ ಬೇಕು ಗಿಡಗಳು ಇದೆ. ಮತ್ತು ಮಣ್ಣೂ ಕೊಡ್ತಾರೆ ಇಲ್ಲಿ. ಮಣ್ಣು ಕೆ ಜಿ ಲೆಕ್ಕ ಅಂತ ಅನಿಸುತ್ತೆ. ಒಂದು ಚೀಲ ನೂರೈವತ್ತು ರೂಪಾಯಿ ಏನೋ ಕೊಟ್ಟು ನನ್ನ ತಂಗಿ ತೊಗೊಂಬಂದ್ಲು. ಒಳ್ಳೆ ಮಣ್ಣು ಅದು, ಅದರಲ್ಲಿ ಎಲ್ಲ ಥರದ್ದು ಗೊಬ್ಬರನೂ ಇರುತ್ತೆ. ಸಗಣಿ ಮತ್ತು ಕುರಿ ಕುರಿದು ಇಕ್ಕೆಗಳು, ಕುರಿ ಮತ್ತು ಆಡಿನ ಇಕ್ಕೆಗಳು ಮತ್ತು ಕೋಳಿದು ಎಲ್ಲ ಗೊಬ್ಬರನೂ ಮಿಕ್ಸ್ ಆಗಿಬಿಟ್ಟಿದೆ. ತುಂಬ ಚೆನ್ನಾಗಿ ಒಳ್ಳೆ ಗೊಬ್ಬರ ಅದು ಅಂತಲೇ ಹೇಳ್ಬೋದು. ಸೊ ಅದೇ ಚಾರ್ಜಸ್ ಮಾಡ್ತಾರೆ ನಮಗೆ ಬೇಕಾದಾಗೆ. ಸಿಟಿ ಕಡೆ ಮಣ್ಣು ಸಿಗೋದಿಲ್ವಲ್ಲ, ಸೊ ಹಾಗಾಗಿ ನನ್ನ ತಂಗಿ ಹೋಗ್ಬಿಟ್ಟು ನೂರೈವತ್ತು ರೂಪಾಯಿ ಕೊಟ್ಟು ಚೀಲ ತೊಗೊಂಬಂದ್ಲು ಮಣ್ಣಿನ ಮಣ್ಣು.
ಕಪ್ಪೆ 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 ಇದೆ, ಅದಕ್ಕೆ ಹೋಗ್ಬಾರ್ದು ಅಂತ ಹೇಳೋದು.
ಆ ಮಣ್ಣೊಳಗಡೆ ಅಂತೂ ಫುಲ್ಲು ತುಂಬ ಒಳ್ಳೆ ಮಣ್ಣಂತ ಹೇಳ್ಬೋದು.
ಕಪ್ಪೆ ಇದೆ ನೋಡು.
ಸೊ ನೆಕ್ಸ್ಟು ಇಲ್ಲೊಂದು ಹಾಗೆ ಒಂದು ಪೂಲ್ ಥರ ಮಾಡಿದರು. ಮತ್ತು ಅದು ನೀರೆಲ್ಲ ಸ್ವಲ್ಪ ಹಸ್ರಿಗಾಗ್ಬಿಟ್ಟಿತ್ತು. ಸೊ ಅಲ್ಲೇನೇನು ಒಳಗಡೆ ಏನು ಹೋಗೋಕ್ಕಾಗಲ್ಲ, ಜಸ್ಟ್ ಹಿಂಗೆ ಗವಿಗೆ ತೋರಿಸ್ಕೊಂಡು ನೆಕ್ಸ್ಟ್ ಹಿಂಗೆ ಬಂದ್ವಿ.
ಬೀಳ್ತಿ ಬಾ, ಹಂಗ ಹೋಗೋಣ ಬಾ, ಅಲ್ಲಿ ಹೋಗಂಬ, ಆ ಕಡೆ ಆ ಕಡೆ ಹೋಗಂಬ. ಕಪ್ಪೆ ಇದೆ, ಕಪ್ಪೆ.
ಸೊ ಈ ಕಡೆ ಬಂದು ಒಂದು ಫೀಲ್ಡ್ ಟೈಪ್ ಇತ್ತು ಒಂಥರ,
ಬೀಳ್ತೀಯಾ ಬೀಳ್ತೀಯಾ, ನಿಧಾನ
ಈ ಶಟಲ್ ಕಾಕೆಲ್ಲ ಆಡೋ ಥರ, ಕುತ್ಕೊಂಡು ನೋಡೋ ಥರ ಬೇರೆಯವರು, ಈ ಸ್ಟೇಡಿಯಮ್ ಅಂತಾರಲ್ಲ ಆ ಥರ ಮಿನಿ ಸ್ಟೇಡಿಯಮ್ ಅಂತ ಅನಿಸುತ್ತೆ ಇದು.
ಬೀಳ್ತೀಯ. ಬೇಡ, ಅಲ್ಲಿ ಹೋಗ್ಬಾರ್ದು, ಅಲ್ಲಿ ಹೋಗ್ಬಾರ್ದು. ಬೂವ ಐತಲ್ಲಿ, ಬೂವಾ ಬೂವ ಇಲ್ಲಿ, ಅಲ್ಲಿ ಅಲ್ಲಿ ಅಕ್ಕಿ ಅಕ್ಕಿ ಅಲ್ಲಿದೆ, ಹೋಗೋಣ ಬಾ. ಅಕ್ಕಿ ಹಿಡಿಯೋಣ. ಫಿಶ್ ಇದೆ, wall fish
so same ನನಗೆ ಮಿನಿ ಸ್ಟೇಡಿಯಮ್ ಥರನೇ ಕಾಣಿಸ್ತು ಇದು. ಇದು ಕೂಡ ತುಂಬಾ ಚೆನ್ನಾಗಿದೆ.
fish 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 fish.
ಸೊ ತುಂಬ ದೊಡ್ಡ ಪ್ಲೇಸ್ ಇದು, ತುಂಬ ದೊಡ್ಡ ಜಾಗದಲ್ಲಿ ಈ ಪಾರ್ಕ್ನ ಮಾಡಿರೋ ಅಂಥದ್ದು.
ಅಲ್ಲಿ ಆಟ ಆಡೋದು ಅಲ್ಲಿದೆಯಲ್ಲಪ್ಪ, ಆ ಕಡೆ ಆಟ ಆಡೋದು, ಆಟ ಆಡೋದು ಅಲ್ಲಿದೆ ನೋಡು, ಅಲ್ಲಿ ಅಲ್ಲಿ ಜಾರದು ಅಲ್ಲಿದೆ, ಬಾ ಹೋಗೋಣ.
ತುಂಬ ಸಖತ್ತಾಗಿ ಮಾಡಿದ್ದಾರೆ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನೆಕ್ಸ್ಟು ಈ ಅದೇ ನಾನು ಮೊದಲೇ ಹೇಳ್ದಂಗೆ ಸಪೋಟ ಮರಗಳು, ಎಲ್ಲಿ ನೋಡಿದರೂ ಸಪೋಟ ಸಪೋಟ ಹಣ್ಣುಗಳು. ಅದನ್ನು ಅಲ್ಲೇ ಯಾರೋ ಆಫೀಸರ್ಸ್ಗಳು ಅಥವಾ ಯಾರಾದರೂ ಕೆಲಸ ಮಾಡಿ ಮಾಡ್ತಾ ಇರೋರು ಕಿತ್ಕೊಂಡು ಹೋಗ್ತಾರೆ ಅನಿಸುತ್ತೆ. ತುಂಬ ಸಪೋಟ ಮರಗಳಿದೆ, ಎಷ್ಟು ಅಂದರೆ ಎಲೆಗೊಂದು ಕಾಯಿ ಬಿಟ್ಟಿತ್ತು.
ಮರಗಳು ಅಂದರೆ ಎಷ್ಟು ಒಂದು ದೊಡ್ಡ ದೊಡ್ಡ ಮರಗಳೇ ಆಗ್ಬಿಟ್ಟಿತ್ತು ಅದು. ಸೊ ನಾನು ನಡ್ಕೊಂಡು ನಡ್ಕೊಂಡು ಬರ್ ಬರ್ ನಡ್ಕೊಂಡು ಬರ್ಕೊಂಡು ಬರ್ತಾ ಇದ್ನಲ್ಲ, ಹಾಗಾಗಿ ವಿಡಿಯೋ ಮಾಡಬೇಕಾದ್ರೆ ಫೋನು ಆ ಥರ ಶೇಕ್ ಶೇಕ್ ಆಗ್ತಿದೆ ಅಷ್ಟೇ. ಸೊ ಫೈನಲಿ ಪಾರ್ಕ್ ಅಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟು ನಾವು ಬಂದಿದ್ದು ಆ್ಯಸ್ ಯೂಶುವಲ್ ಪಾರ್ಕಲ್ಲಿ ಮಕ್ಕಳು ಇಷ್ಟಪಡೋ ಜಾಗ ಅಂತ ಅಂದರೆ ಅದು ಅವ್ರು ಆಟ ಆಡೋದು ಆಟ ಆಡೋದು. ಸೊ ಫಸ್ಟು ಅಲ್ಲಿಗೆ ಹೋಗಲೇಬೇಕು ಗವಿನ ಕರ್ಕೊಂಡು ಅಂತ ಹೇಳಿ ಬಂದೆ. ಮತ್ತು ನಾನು ಇನ್ನೊಂದು ಉದ್ದೇಶಕ್ಕೆ ಬಂದಿದ್ದು ಈ ಪಾರ್ಕಿಗೆ ಏನಂದರೆ, ಇಲ್ಲಿ ಸ್ವಲ್ಪ ವರ್ಕೌಟ್ ಮಾಡೋದು ಎಕ್ವಿಪ್ಮೆಂಟ್ಸ್ ಇದೆ ಅಂತ ಹೇಳಿದ್ಲು ನನ್ನ ತಂಗಿ. ಸೊ ಆ ವರ್ಕ್ ನಾನು ಮಹಾರಾಜ ಪಾರ್ಕಲ್ಲಿ ಹೋಗಿದ್ದೆ, ಸೇಮ್ ಅಲ್ಲೂ ಇತ್ತು, ಬಟ್ ಅಲ್ಲಿ ಲಾಕ್ ಮಾಡಿಬಿಟ್ರು. ಅದೇ ಎಲ್ಲ ಮಕ್ಳುಗಳು ಬಂದು ಹಾಳು ಮಾಡ್ತಾರೆ ಅಂತ ಲಾಕ್ ಮಾಡಿದರು. ಬಟ್ ಇಲ್ಲಿಲ್ಲ, ಸ್ವಲ್ಪ ಇದೆ ಎಕ್ವಿಪ್ಮೆಂಟ್ಸ್, ಏನು ಜಾಸ್ತಿ ಇಲ್ಲ, ಬಟ್ ಚೆನ್ನಾಗಿದೆ. ಅದನ್ನು ನಾವು ಯೂಸ್ ಮಾಡ್ಕೊಂಡಂಗೆ ಅಲ್ವಾ, ಯಾಕಂದರೆ ಇದನ್ನು ನಮ್ಮ ಉಪಯೋಗಕ್ಕೆ ಅಂತಲೇ ಅವರು ಹಾಕ್ಸಿರೋದು. ಬಟ್ ನಾವು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದು, ಮುರಿದಾಕೋದು, ಮತ್ತೊಂದು ಮಾಡೋದು ಮಾಡಬಾರ್ದು, ಯೂಸ್ ಮಾಡ್ಕೊಬೇಕು. ಸೊ ತುಂಬ ಜನ ಬರ್ತಾರೆ ಇಲ್ಲಿ, ಅಂದರೆ ಒಂದು ನಾಲ್ಕು ಗಂಟೆಯಿಂದ ಏಳು ಗಂಟೆ ಗಂಟ ತುಂಬ ಜನ ಇರ್ತಾರೆ. ಸೊ ಈಗ ವಾಕ್ ಮಾಡ್ತಾ ವಾಕ್ ಮಾಡೋರಂತೂ ತುಂಬ ಜನ ಈ ಎಂಡಿಂದ ಹಿಡಿದು ಅಲ್ಲಿ ಫಸ್ಟು ಸ್ಟಾರ್ಟಿಂಗ್ ಇದೆಯಲ್ಲ ಅಲ್ಲಿ ಗಂಟ ವಾಕ್ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೂ. ಮಕ್ಳು ಆಟಾಡೋದು ಸ್ವಲ್ಪ ಕಡಿಮೆನೇ ಇದೆ, ಆದ್ರೂ ಈ ವರ್ಕೌಟ್ ಮಾಡ್ತಾರಲ್ಲ ಅದಂತೂ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಗವಿಯಂತೂ ತುಂಬ ಇಷ್ಟಪಟ್ಟು ಆಡೋಕ್ಕೆ ಆಡೋಕ್ಕೆ ಅಂತ ಹೋಗ್ತಾನೆ. ಆದರೆ ಬಿದ್ದುಬಿಡ್ತಾನೆ. ಅವನಿಗೆ ಅಂದರೆ ಸ್ಟೆಪ್ಸ್ ಎಲ್ಲ ಹತ್ತಕ್ಕೆ ಬರೋದಿಲ್ಲ. ಸೊ ಬೀಳ್ತಾನೆ ಅಂತ ಹೇಳಿ ಯಾರಾದರೂ ಒಬ್ಬರು ಇರಬೇಕು. ನಾನು ವರ್ಕೌಟ್ ಮಾಡೋಣ ಅಂದ್ಕೊತೀನಿ, ಆ ಗವಿ ಆಟ ಆಡಿಸ್ಬೇಕಲ್ಲ. ನೆಕ್ಸ್ಟ್ ಏನಂದರೆ ಹರಿ ವಿಸ್ಮಯ ಮತ್ತು ಸಾನ್ವಿನ ಕರ್ಕೊಂಬರೋಕ್ಕೆ ಅಂತ ಹೋಗಿದ್ರು. ಸೊ ಅಷ್ಟರೊಳಗಡೆ ಗವಿನ ಸ್ವಲ್ಪ ಆಟ ಆಡ್ಸೋಣ ಅಂತ ಹೇಳಿ ನಾನು ಆಟ ಆಡಿಸ್ತಾ ಇದ್ದೆ. ಈ ಥರ ಎಲ್ಲ ಮಾಡಬೇಕಾದ್ರೆ ಯಾರಾದರೂ ವೀಡಿಯೋ ಮಾಡೋಕ್ಕಿರಲೇಬೇಕು. ಬಟ್ ನನಗೆ ವೀಡಿಯೋ ಮಾಡ್ಕೊಡೋಕ್ಕೆ ಯಾರೂ ಇಲ್ಲ. ಸುಮ್ಮನೆ ಈಗ ವಿಸ್ಮಯ ಪಾಡಿಗೆ ವಿಸ್ಮಯ ಆಟ ಆಡ್ತಾಳೆ, ಸಾನ್ವಿ ಪಾಡಿಗೆ ಸಾನ್ವಿ, ಗವಿನ ಒಬ್ಬರು ಆಟ ಆಡಿಸ್ಲೇಬೇಕು. ಸೊ ಹರಿ ಆಟ ಆಡಿಸ್ತಾ ಇರ್ತಾರೆ, ನಾನೇ ವೀಡಿಯೋ ಮಾಡಿಕೊಂಡು ನಾನು ಹೇಗೋ ಮ್ಯಾನೇಜ್ ಮಾಡಬೇಕು. ಅದರಲ್ಲೂ ನಾನೇ ವೀಡಿಯೋ ಮಾಡೋಕ್ಕಾಗದೇ ಇರೋ ಕೆಲವೊಂದು ವೀಡಿಯೋನ ಹರಿಗೆ ಹಿಂಸೆ ಕೊಟ್ಟು ಮಾಡಿಸ್ತೀನಿ. ಅವರು ಮಾಡಲ್ಲ ಮಾಡಲ್ಲ ಅಂತಿರ್ತಾರೆ. ಅವರು ಒಂದು ಸ್ವಲ್ಪ ಶೈ, ಅಂದರೆ ಪಬ್ಲಿಕ್ಕಲ್ಲೆಲ್ಲ ವೀಡಿಯೋ ಮಾಡ್ಕೊಂಡ್ರೆ ಏನಂತೀರೋ ಏನೋ ಅಂತ ಅವ್ರಿಗೂ ಸ್ವಲ್ಪ ಮುಜುಗರ ಆಗಿ ವಿಡಿಯೋ ಮಾಡಲ್ಲ ಅಂತಿರ್ತಾರೆ. ನಾನಾದರೂ ಏನಾಗಲ್ಲ ಮಾಡಿ ಮಾಡಿ ಅಂತ ಹೇಳಿ ಮಾಡಿಸ್ತಾ ಇರ್ತೀನಿ. ಈ ವಿಡಿಯೋನ ಅವರೇ ಇಟ್ಕೊಂಡು ಮಾಡ್ತಾಯಿದ್ರು. ಅವ್ರ ಮಗ ಅಂದರೆ ಗವಿ ಮೇಲಿಂದ ಜಾರಕ್ಕೆ ಸ್ವಲ್ಪ ಹೆದ್ರುಕೊತಾ ಇದ್ದ. ಅದಕ್ಕೆ ಅವನಿಗೆ ಒಂದು ಪಾಪು ಜಾರಿದ್ದು ನೋಡಿಬಿಟ್ಟು ನೀನು ಜಾರು ಅಂತ ಹೇಳಿ ಅವರಪ್ಪ ಹೇಳ್ತಾಯಿದ್ರು. ಸೊ ಫೈನಲಿ ಏನಾದರೂ ಒಂದು ಮೈಂಡ್ ರಿಫ್ರೆಶ್ ಆಗೋಕ್ಕೆ ಹೋಗಬೇಕು ಅಂದರೆ ಆ ಸಿಟೀಲಿ ಪಾರ್ಕು ಬೆಸ್ಟು ಪ್ಲೇಸ್ ಅಂತ ನಾನು ಅಂದ್ಕೊತೀನಿ. ಸ್ವಲ್ಪ ಮೈಂಡಾಗಿ ರಿಫ್ರೆಶ್ ಆಗಿರುತ್ತೆ ಪಾರ್ಕಿಗೆ ಹೋದರೆ ಅಂತ ಅಂದ್ಕೊತೀನಿ. ಮಕ್ಕಳು ಆಟ ಆಡ್ದಂಗೆ ಆಗುತ್ತೆ, ಸೊ ನಮಗೂ ಸ್ವಲ್ಪ ಓಡಾಡ್ದಂಗೆ ಆಗುತ್ತೆ ಪಾರ್ಕಲ್ಲಿ. ಮನೇಲೇ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗಿರ್ತೀವಲ್ಲ, ಸೊ ಓಡಾಡ್ದಂಗೆ ಆಗುತ್ತೆ.
ಗವಿನೂ ಕೂಡ ಜಾರು ಬರ್ತಿದ್ದೆ, ನನಗೆ ಸರಿಯಾಗಿ ಜಾರಕ್ಕೆ ಬರೋದಿಲ್ಲ. ಮಕ್
ಸೊ ಪಾರ್ಕಲ್ಲಿ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಅಂದರೆ ಮಕ್ಕಳಿಗೆ ಮಾಮೂಲಿ ಆಟ ಆಡೋದು, ಜಾರಬಂಡಿ ಮತ್ತು ಜೋಕಾಲಿಗಳು, ಈ ಥರ ಆಟ ಆಡೋದು ಅಂದರೆ ಅವ್ರಿಗೆ ಫೇವ್ರೆಟು. ಸೊ ಗವಿ ಮತ್ತು ವಿಸ್ಮಯ, ಸಾನ್ವಿ ಎಲ್ಲ ಮಾಮೂಲಿ ಆಟ ಆಡೋ ಹತ್ರ ಬರ್ತಾರೆ. ಮತ್ತು ಇನ್ನೊಂದೇನೆಂದರೆ ಈ ಪಾರ್ಕಲ್ಲಿ ವರ್ಕೌಟ್ ವರ್ಕೌಟ್ ಮಾಡ್ತಾರಲ್ಲ, ಅಂದರೆ ಸುಮ್ಮನೆ ವ್ಯಾಯಾಮ, ವರ್ಕೌಟ್ ಅಲ್ಲ, ವ್ಯಾಯಾಮ ಮಾಡೋದು ಇರ್ತಾರಲ್ಲ ಅದಿದೆ. ಅದಕ್ಕೆ ಅಂತಲೇ ಎಷ್ಟು ಜನ ಬರ್ತಾರೆ ಅಂದರೆ ತುಂಬ ಜನ ಬರ್ತಾರೆ. ವೆಯ್ಟ್ ಮಾಡಬೇಕು. ಈಗ ಫಸ್ಟ್ ಬಂದು ಯಾರಾದರೂ ಇಟ್ಕೊಂಡಿದ್ರೆ ಆಮೇಲೆ ನೆಕ್ಸ್ಟ್ ನಾವು ಹೋಗೋಕ್ಕೆ ನಾವು ವೆಯ್ಟ್ ಮಾಡಬೇಕು. ಅಷ್ಟು ಜನ ಅಂದರೆ ಸಂಜೆ ಒಂದು ಆರು ಗಂಟೆ, ಐದು, ನಾಲ್ಕು, ಐದು, ಆರು, ಏಳು ಗಂಟೆ ಆಸುಪಾಸಲ್ಲಿ ತುಂಬ ಜನ ಇರ್ತಾರೆ. ಸೊ ಮಧ್ಯಾಹ್ನ ಹೋಗಿಲ್ಲ, ನನಗೂ ಮಧ್ಯಾಹ್ನ ಹೋಗಿ ಹೋಗಿಲ್ಲ. ಸೊ ನಾನು ಹೋಗಿರೋದು ಒಂದು ಟೂ ಟೈಮ್ಸ್ ಹೋಗಿದ್ದೀನಿ ಸಂಜೆ. ಸೊ ಹಾಗಾಗಿ ಸಂಜೆ ಆಸುಪಾಸಲ್ಲಿ ಇಷ್ಟೊಂದು ಜನ ಇರ್ತಾರೆ. ಈ ಇದರಲ್ಲೂ ಅಷ್ಟೇ, ಮಕ್ಳು ಆಟ ಆಡ್ತಾರಲ್ಲ ಅದರಲ್ಲೂ ಅಷ್ಟೇ ತುಂಬ ಜನ ಇರ್ತಾರೆ. ಸೊ ಗವಿ, ವಿಸ್ಮಯ ಎಲ್ಲ ಮತ್ತು ಸಾನ್ವಿ ಎಲ್ಲರೂ ಆಟ ಆಡ್ತಾಯಿದ್ರು. ಸೊ ನೀವು ನೋಡ್ತಾ ಇರ್ಬೋದು. ನಾನು ವೀಡಿಯೋನ ಹರಿಗೆ ಕೊಟ್ಟಿದ್ದೆ ವೀಡಿಯೋ ಮಾಡಿ ಅಂತ, ಅವರು ಮಾಡ್ತಾಯಿದ್ರು. ಗವಿ ಒಂದೊಂದೇ ಸ್ಟೆಪ್ಸ್ ಹತ್ಕೊಂಡು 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 ಹೋಗಿ ಜಾರು ಬಂಡೀಲಿ ಹೋಗಿ ಕೂತ್ಕೊತಾ ಇದ್ದ. ಸೊ ನೆಕ್ಸ್ಟು ಇದೇನಂತಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ಎಲ್ಲನೂ ಒಂದು ಟ್ರೈ ಮಾಡೋಣ ಅಂತ ಹೇಳಿ ನಾನು ಮಾಡ್ತಾ ಇದ್ದೆ. ಸೊ ಫಸ್ಟ್ ಟೈಮು ಟ್ರೈ ಮಾಡ್ತಾ ಇರೋ ಅಂಥದ್ದು. ಸೊ ಟ್ರೈ ಮಾಡ್ತಾ ಇದ್ವಿ. ತುಂಬ ಜನ ಬಂದು, ಅಂದರೆ ಇಲ್ಲಿ ತುಂಬ ಜನ ಬರ್ತಾರೆ ಈ ಇದನ್ನು ಮಾಡೋಕ್ಕೆ ಅಂದ್ಬಿಟ್ಟು, ಈ ಥರ ವ್ಯಾಯಾಮಗಳು ಮಾಡೋಕ್ಕೆ ಅಂತ ಹೇಳಿಬಿಟ್ಟು ವಯಸ್ಸಾದವ್ರು ಬರ್ತಾರೆ, ಆಟ ಆಡೋಕ್ಕೆ ಅಂತ ಹೇಳಿಬಿಟ್ಟು ಮಕ್ಕಳು ಬರ್ತಾರೆ. ಸೊ ಚೆಂದ ಇದೆಲ್ಲ ಒಂಥರ. ಮತ್ತು ಎಷ್ಟು ಜನ ವಾಕ್ ಮಾಡ್ತಾ ಇರ್ತಾರೆ ಅಂದರೆ, ಈ ವರ್ಕೌಟ್ ಮಾಡೋದ್ಕಿಂತ ವಾಕ್ ಮಾಡೋರೇ ತುಂಬ ಜನ. ಸೊ ನಾನು ಸ್ವಲ್ಪ ಮಾಡಿದೆ ಅಷ್ಟೇ, ಫಸ್ಟ್ ಟೈಮ್ ಹೋಗಿದ್ದಲ್ವ, ಹಂಗಾಗಿ ನಾನು ಒಂದು ಸ್ವಲ್ಪ ನೋಡೋಣ ಹೇಗಿರುತ್ತೆ ಅಂತ ಹೇಳಿ ಟ್ರೈ ಮಾಡಿದೆ ಅಷ್ಟೇ ನಾನು. ಚೆನ್ನಾಗಿತ್ತು, ಓಕೆ ಅನ್ನಿಸ್ತು. ನಮ್ಮನೆ ಹತ್ರದಿಂದ ಪಾರ್ಕೇನು ಜಾಸ್ತಿ ದೂರ ಆಗೋದಿಲ್ಲ, ಆದ್ರೂ ಡೈಲಿ ಹೋಗೋಕ್ಕಾಗೋದಿಲ್ಲ ಸುಮ್ಮನೆ. ಸೊ ನಾನು ಫಸ್ಟ್ ಟೈಮ್ ಇದೆಲ್ಲ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಾನು ಹಾಗೆ ಟ್ರೈ ಮಾಡ್ತಾಯಿದ್ದೆ. ನೀವು ನನ್ನ ಪಕ್ಕ ನಿಂತಿರೋರು ನೋಡ್ಬೋದು, ಅವರು ಡೈಲಿ ಮಾಡ್ತಾರೆ ಬಂದು ಅಂತ ಅನಿಸುತ್ತೆ. ಸೊ ಅವ್ರು ತುಂಬ ಚೆನ್ನಾಗಿ ಅಲ್ಲಿ ಮಾಡ್ತಾಯಿದ್ರು.
ಈ ಥರ ಎಲ್ಲ ವ್ಯಾಯಾಮ ಡೈಲಿ ಮಾಡಬೇಕು, ಬಟ್ ನಾವು ತುಂಬ ಸೋಂಬೇರಿಗಳಲ್ವ, ಮಾಡೋದಿಲ್ಲ. ಮತ್ತು ಇದೊಂದು ಪ್ಲೇಸ್ ತುಂಬ ಚೆನ್ನಾಗಿದೆ. ಈ ಫೋಟೋ ಶೂಟ್ ಮಾ ಫೋಟೋ ಶೂಟ್ ಮಾಡೋಕ್ಕೆ ಅಲ್ಲಿ ಯಾರೋ ಫೋಟೋಸು ಪಿಕ್ ತೊಗೊಳ್ತಾ ಇದ್ರು. ಸೊ ತುಂಬ ಚೆನ್ನಾಗಿದೆ. ಆ ಹುಲ್ ಮೇಲೆ ಕುತ್ಕೊಳ್ಳೋದು, ಅಲ್ಲಿ ಮಲ್ಕೊಳ್ಳೋದು, ವಾ ಮಸ್ತಾಗಿದೆ ಇದು. ಈ ಥರ ನಮಗೆ ಮಹಾರಾಜ ಪಾರ್ಕಲ್ಲೂ ನೋಡೋಕ್ಕೆ ಸಿಗೋದಿಲ್ಲ ಅಂತ ಅನ್ಕೊತೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೊಂದು ಪ್ಲೇಸ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಲ್ಲಿ ಅಂತ ಹೇಳ್ಬೋದು. ಸಾನ್ವಿ, ವಿಸ್ಮಯ, ಗವಿ ಅಂತೂ ಒಂದು ಕಡೆ ಸುಮ್ಮನೆ ಕುತ್ಕೊಳ್ತಲೇ ಇರಲಿಲ್ಲ. ಅವ್ರಿಗೆ ಎಲ್ಲಿಗೆ ಹೋಗೋಣ ಎಲ್ಲಿಗೆ ಬಿಡೋಣ ಅನ್ನೋ ಅನ್ನೋ ಥರ ಆಗಿತ್ತೇನೋ, ಎಲ್ಲ ಸುತ್ತಾಡ್ಬಿಟ್ರು ಪಾರ್ಕೆಲ್ಲ. ತುಂಬ ಚೆನ್ನಾಗಿತ್ತು, ಹೋಗಿ ಬರ್ಬಹುದು. ಹಾಸನಲ್ಲಿರೋರು ಡೆಫಿನೆಟ್ಲಿ ಆಗಿ ಈ ಪಾರ್ಕಿಗೆ ಹೋಗಿ ಬನ್ನಿ ಅಂತ ಹೇಳ್ತೀನಿ. ನಾನು ಇಷ್ಟು ದಿನ ಆಗಿದೆ, ಇನ್ನೂ ನನಗೆ ಒಂಥರ ಆಗ್ಬಿಡ್ತು, ಇಷ್ಟು ದಿನ ಆದರೂ ನಾನು ಈ ಪಾರ್ಕಿಗೆ ಹೋಗಿಲ್ದೆ ಮಿಸ್ ಮಾಡ್ಕೊಂಡಲ್ಲ ಅಂತ. ಸೊ ಯಾರಾದರೂ ಹಾಸನಲ್ಲಿ ಇರೋರಾದರೆ ಖಂಡಿತವಾಗ್ಲೂ ಈ ಪಾರ್ಕಿಗೆ ಹೋಗಿ ಒಂದ್ಸಲ ವಿಸಿಟ್ ಮಾಡಿ ಬನ್ನಿ, ತುಂಬಾ ಚೆನ್ನಾಗಿದೆ. ಒಂಥರ ಪಾರ್ಕಲ್ಲಿ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ಮತ್ತು ಇನ್ನೊಂದೇನೆಂದರೆ, ಈ ಕೋಗಿಲೆ ಕೂ ಕೂ ಅಂತ ಅಂತಿರುತ್ತೆ, ಅದೊಂದು ಕೇಳೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಹೋದಾಗ ಕೋಗಿಲೆ ಕೂಗ್ತಾ ಇತ್ತು. ಸೊ ತುಂಬ ಚೆನ್ನಾಗಿ. ನಮ್ಮನೆ ಹತ್ರನೂ ತುಂಬ ಪಾರ್ಕ್ಗಳಿದೆ, ಒಂದು ಮೂರ್ನಾಲ್ಕು ಪಾರ್ಕ್ ಇದ್ದಾವೆ. ಅದು ಅಷ್ಟು ದೊಡ್ಡ ಪಾರ್ಕಲ್ಲ, ಚಿಕ್ಕದು, ಮಕ್ಳು ಆಟ ಆಡೋವಷ್ಟು ಸ್ವಲ್ಪ ಚಿಕ್ಕ ಪಾರ್ಕ್ ಅಷ್ಟೇ, ಇಷ್ಟು ದೊಡ್ಡ ಪಾರ್ಕಲ್ಲ. ನಾಲ್ಕು ಪಾರ್ಕ್ ಏನೋ ಇದೆ ನಮ್ಮ ಮನೆ ಹತ್ರನೇ ನಿಯರು. ಇದೂ ನಿಯರೇನೆ, ಇದೇನು ಭಾರಿ ದೂರ ಆಗಲ್ಲ, ಬಟ್ ಸ್ವಲ್ಪ ಬೈಕಲ್ಲೇ ಬರಬೇಕು. ಸೊ ಈ ಗ್ರೌಂಡ್ ಅಂತೂ ತುಂಬಾ ದೊಡ್ಡದು, ಇದು ಕೂಡ ಚೆನ್ನಾಗಿದೆ. ಫೈನಲಿ ತುಂಬ ಇಷ್ಟ ಆಯಿತು ನನಗೆ ಪಾರ್ಕು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you soon, see you next video. Thank you.